ಇನ್ನು Jagadish Shettar BJPಗೆ ಮರಳಿರುವ ಬಗ್ಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕೂಡ ಮಾತನಾಡ್ತಾ, Congress ಸಿನ ಮತ್ತಷ್ಟು ನಾಯಕರುಗಳು ಕೂಡ BJPಗೆ ಸೇರ್ತಾರೆ ಅಂತ ಹೇಳಿದ್ದಾರೆ. Jagadish Shettar BJPಗೆ ವಾಪಸ್ ಆಗುವಂತ ನಿರೀಕ್ಷೆ ಇತ್ತು ಅಂತಾನೂ ಹೇಳಿದ್ದಾರೆ.
BJPಯಿಂದ ಹೋದವ್ರ ಜೊತೆಗೆ Congress ನಲ್ಲಿ ಭಾಳ ದಿವಸ ಇದ್ದು ಅಲ್ಲಿ ಭ್ರಮ ನಿರಸನಗೊಂಡಂಥ ದೊಡ್ಡ ಪ್ರಮಾಣದಲ್ಲಿ BJPಗೆ ಬರ್ತಾರೆ. ಪ್ರಿಲಿಮಿನರಿ ಇದು ಲೋಕಸಭಾ ಹತ್ತಿರ ಬಂದಾಗ ಇಡೀ ದೇಶದಲ್ಲಿ Congress ಗೆ ಭಾಳ ಜನ ಬಿಡ್ತಾರೆ. Karnataka ದಲ್ಲಿಯೂ ಕೂಡ ಇಲ್ಲಿ ಸರ್ಕಾರ ಇದ್ದರೂ ಕೂಡ ಭಾಳ ದೊಡ್ಡ ಸಂಖ್ಯೆಯಲ್ಲಿ Congress ನಿಂದ BJPಗೆ ಬರ್ತಾರೆ. ಅವರು 6 ಬಾರಿ ಆರಿಸಿ ಬಂದಂಥ ಕ್ಷೇತ್ರದಲ್ಲಿ ಟಿಕೆಟ್ ಕೊಟ್ಟಿಲ್ಲ ಮತ್ತು ಅಷ್ಟೇ ಆವೇಶದಲ್ಲಿದ್ದರು. ಆವೇಶದಲ್ಲಿ ತೆಗೆದುಕೊಂಡಂಥ ನಿರ್ಣಯ ಭಾಳ ದಿವಸ ಇರೋದಿಲ್ಲ. ಎರಡನೇದಾಗಿ ಅವ್ರು Congress ಗೆ ಹೋದಾಗ ಅಲ್ಲಿರುವಂಥ ಅವ್ರಿಗೆ ಆಗಿರುವಂಥ ಅನುಭವ, ಭ್ರಮ ನಿರಸನೆ, Congress DNAನೇ ಬೇರೆ, Jagadish Shettar DNAನೇ ಬೇರೆ. Jagadish Shettar BJPಯಲ್ಲೇ ಇದ್ದು BJPಯಲ್ಲೇ ಪ್ರಾರಂಭ ಮಾಡಿ ಉನ್ನತ ಸ್ಥಾನವನ್ನು ಹೊಂದಿದವರು. ಹೀಗಾಗಿ Jagadish Shettar DNA, BJP DNA ಹೊಂದಾಣಿಕೆ ಆಗುತ್ತೆ, Congress ಆಗಲ್ಲ ನಮ್ಗೆ ಗೊತ್ತಿತ್ತು. ಆದ್ದರಿಂದ ಇದು ಆದಷ್ಟು ಹಾಗೇ ಆಗುತ್ತೆ ಅನ್ನುವಂಥದ್ದು ಇತ್ತು, ಅದಾಗಿದೆ.
ಇಲ್ಲಿ ಶೆಟ್ಟರ್ನ ವಾಪಸ್ ಕರ್ಕೊಂಬರೋ ವಿಚಾರದಲ್ಲಿ ಪ್ರಾದೇಶಿಕವರ ಮತ್ತು ಸಮುದಾಯವರ ಎರಡೂ ಲೆಕ್ಕಾಚಾರ ಇದೆಯಾ ಅಲ್ಲಿ?
ಇಲ್ಲ, ಅದೇನು ಆ ಥರ ಲೆಕ್ಕಾಚಾರ ಇಲ್ಲ. ಒಬ್ಬ ಮುಖ್ಯಮಂತ್ರಿ ಆದಂಥ ಒಬ್ಬ ನಾಯಕರು ನಮ್ಮ ಪಕ್ಷದಿಂದ ವಾಪಸ್ ಬಂದರೆ ಒಂದು ಒಳ್ಳೆಯ ರಾಜಕೀಯವಾದ ಸಂಕೇತ ಆಗುತ್ತೆ ಅನ್ನುವಂಥ ದೃಷ್ಟಿಯಿಂದ it's just a good political move.